ನಮಸ್ಕಾರ ಸ್ನೇಹಿತರೆ, ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿರುವ ಟಂಕಶಾಲಾ ಅಥವಾ ಪಾಳೆಗಾರರ ಕಚೇರಿ ಅದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸುತ್ತೇನೆ. ಏಕೆಂದರೆ ರಾಜರ ಕಾಲದಲ್ಲಿ ಇಲ್ಲಿ ನಗದು ನಾಣ್ಯಗಳು ಆಭರಣಗಳನ್ನು ಗುಪ್ತವಾಗಿ ಇಡುತ್ತಿದ್ದರು. ಆ ಸ್ಥಳವನ್ನು ತೋರಿಸುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟು ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ಅದರ ಜೊತೆಗೆ ಇದನ್ನು ಮರಳು ಮತ್ತು ಗಾರೆಯಿಂದ ಕಟ್ಟಲಾಗಿದೆ. ಆಯತಾಕಾರದಲ್ಲಿ ಕಟ್ಟಲಾಗಿದೆ. ಒಳಗಡೆಗೆ ವಿಶಾಲವಾದ ಪ್ರಾಂಗಣವೂ ಸಹ ಇದೆ. ಸ್ನೇಹಿತರೆ, ಅಂದಿನ ಕಾಲದ ಇದು ಆಡಳಿತ ಕಚೇರಿ. ಅಂದರೆ ರಾಜರ ಅಧಿಕಾರದಲ್ಲಿದ್ದಾಗ ಇದನ್ನು ಆಡಳಿತ ಕಚೇರಿಯಾಗಿ ಮಾರ್ಪಡಿಸಿದ್ದರು. ಅದರ ಅನುಗುಣವಾಗಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಇನ್ನೊಂದು ವಿಶೇಷ ಏನೆಂದರೆ ಈ ಕಟ್ಟಡದ ಬಗ್ಗೆ ಹೇಳಬೇಕಾದರೆ ಸ್ನೇಹಿತರೆ, ಇದನ್ನು ಕಟ್ಟಕ್ಕಿಂತಲೂ ಅತಿ ಹೆಚ್ಚು ಮರಳನ್ನು ಉಪಯೋಗಿಸಿದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮರಳು ಇರಲ್ಲ ಭಾಳ ದಿವಸ, ಆದರೆ ಈ ಗೋಡೆಯಲ್ಲಿ ಅತಿ ಹೆಚ್ಚು ಮರಳು ಉಪಯೋಗಿಸಿದ್ದಾರೆ. ಆದರೂ ಹೆಚ್ಚು ಕಮ್ಮಿ ಇವು ರಾಜರ ಅವಧಿಯಂದೇ ಇಲ್ಲಿಗೆ ನೂರಾರು ವರ್ಷ ಕಳೆದು ಹೋಗಿದ್ದಾವೆ. ನೂರಾರು ಏನು, ಬ್ರಿಟಿಷರ ಕಾಲಕ್ಕಿಂತ ಮುಂಚೆ ಹೈದರಾಲಿ ಸೈನಿಕರು ಕೊನೆಯವರೆಗೂ ಆಳಿದ್ದರು. ಅಲ್ಲಿವರೆಗೂ ಹೆಚ್ಚು ಕಮ್ಮಿ ಒಂದು 500-600 ವರ್ಷದ್ದು ಹಳೆ ಕಟ್ಟಡ. ಆದರೂ ನೋಡಿ ಸ್ನೇಹಿತರೆ, ಮರಳ ಕಟ್ಟಿದ್ರೂ ಸಹ ಇನ್ನೂ ಗೋಡೆ ಪೂರ್ತಿಯಾಗಿ ಧ್ವಂಸ ಆಗಿಲ್ಲ. ಗೋಡೆ ಹಾಗೇ ಇದೆ. ಸುತ್ತ ಇರೋ ಗೋಡೆ, ಮೇಲ್ಛಾವಣಿ ಮಾತ್ರ ಇಲ್ಲ. ಸ್ನೇಹಿತರೆ, ಇದು ಚಿತ್ರದುರ್ಗದ ಕೋಟೆಯಲ್ಲಿರುವ ಒಂದು ಗುಪ್ತ ಸ್ಥಳ. ಇದನ್ನು 3 ಇಂಟು 3 ಅಗಲದಲ್ಲಿ ಕಟ್ಟಿದ್ದಾರೆ. ಜೊತೆಗೆ 15 ಅಡಿ ಆಳವಾಗಿ ನಿರ್ಮಿಸಿದ್ದಾರೆ. ಇಲ್ಲಿ ಅಂದಿನ ಕಾಲದಲ್ಲಿ ಚಿನ್ನ, ಬೆಳ್ಳಿ, ಬಂಗಾರ ನಾಣ್ಯಗಳನ್ನು ಗುಪ್ತವಾಗಿ ಇಡುತ್ತಿದ್ದಾರಂತೆ ಈ ಸ್ಥಳದಲ್ಲಿ.